ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. EduTube Kannada YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಮುಂಬರುವಂಥ ಕೆಸೆಟ್ ಪರೀಕ್ಷೆಗೆ ಉಪಯುಕ್ತವಾಗುವಂಥ ಕೆಸೆಟ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆಗಿರುವಂಥ ಪಠ್ಯಕ್ರಮ ಮತ್ತು ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಜಿ ಕೆ ಪೇಪರಲ್ಲಿ ಕೇಳಿರುವಂಥ ಟಾಪ್ ಹತ್ತು ಪ್ರಶ್ನೋತ್ತರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಷನ್ ಮಾಡಲಿದ್ದೇವೆ. ಯಾರೆಲ್ಲ ಇವತ್ತಿನ ತರಗತಿಗೆ ಹಾಜರಾಗಿದ್ದು ನಿಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸ್ವಾಗತವನ್ನು ಕೋರ್ತಾ ನೇರವಾಗಿ ಇವತ್ತಿನ ತರಗತಿಯನ್ನು ಆರಂಭ ಮಾಡುವ. ನನ್ನ ವಾಯ್ಸೆಲ್ಲ ನಿಮಗೆ ಕರೆಕ್ಟಾಗಿ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಡು ಬನ್ನಿ. ಗಂಗಮ್ಮ ಮೇಡಮ್ ಅವರಿದ್ದಾರೆ, ದೇವೇಂದ್ರಪ್ಪ ಸರ್ ಇದ್ದಾರೆ, ಸುವರ್ಣ ಪಾಟೀಲ್ ಮೇಡಮ್ ಅವರು, ಕವಿತಾ ಸಂಕೇಶ್ವರ್ ಮೇಡಮ್ ಅವರು, ಜನನಿ ಮೇಡಮ್ ಅವರಿದ್ದಾರೆ, ಸೋಫಿಯಾ ಬಾಗವಾನ್ ಮೇಡಮ್ ಅವರು, ಸಂತೋಷ್ ಸರ್ ಇದ್ದಾರೆ, ಕೆ ಜಿ ಜ್ಯೋತಿ ಮೇಡಮ್ ಅವರು. ಸೊ ನಿಮಗೆಲ್ರಿಗೂ ನಮಸ್ಕಾರ. ಭಾಳಷ್ಟು ಜನ ಈ ತರಗತಿಯನ್ನು ನೋಡ್ತಾ ಇದ್ರಿ. ಸೌಮ್ಯ ಕೃಷ್ಣ ಮೇಡಮ್ ಅವರಿದ್ದಾರೆ, ದಯಾಕರ್ ಸರ್ ಇದ್ದಾರೆ, ಹಾಗೆ ಭಾಳಷ್ಟು ಜನ ಇದ್ದೀರಿ. ಎಲ್ಲರಿಗೂ ನಮಸ್ಕಾರ. ಪ್ರಕಾಶಪ್ಪ ಸರ್ ನಮಸ್ತೆ, ಶ್ರೀಕಾಂತ್ ಸರ್ ನಮಸ್ತೆ. ನನ್ನ ವಾಯ್ಸೆಲ್ಲ ನಿಮ್ಗೆ ಕರೆಕ್ಟಾಗಿ ಕೇಳಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಅರವತ್ತು ಜನ ನೋಡ್ತಾ ಇದ್ದೀರಿ, ಬರೀ ಹದಿನೇಳು ಜನ ಅಷ್ಟೇ ಲೈಕ್ ಮಾಡಿದ್ದೀರಿ. ಬೇಗ ಬೇಗ ಲೈಕ್ ಮಾಡಬೇಕು. ಈ ತರಗತಿ ಭಾಳಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂದರೆ ಇದು ಕೆಸೆಟ್ ಪರೀಕ್ಷೆಗೆ ಭಾಳಷ್ಟು ಸ್ಪೆಷಲ್ ಆಗಿ ನಮ್ಮ ಟೀಮ್ನವರು ತಯಾರು ಮಾಡಿರುವಂಥದ್ದು. ಮುಂದೆ ಪ್ರಶ್ನೆಗಳು ಬಂದಾಗ ಅಥವಾ ಅದನ್ನು ನೋಡ್ತಾ ಹೋದಂಗೆ ನಿಮಗೆ ಈ ತರಗತಿಯ ಮಹತ್ವ ಏನಿದೆ ಅನ್ನುವಂಥದ್ದು ಅರ್ಥ ಆಗುತ್ತೆ. ಎಸ್, ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಕೆಸೆಟ್ ಪತ್ರಿಕೆ ಒಂದರಲ್ಲಿ ಕೇಳಿರುವಂಥ ಹತ್ತು ಟಾಪ್ ಪ್ರಶ್ನೋತ್ತರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗಿ. ಇಲ್ಲಿ ನೇರವಾದ ನೇರವಾಗಿರುವಂಥ ಪ್ರಶ್ನೆಗಳಿದ್ದಾವೆ, ಅಂದರೆ ಅಪ್ಲೈಡ್ ರೀತಿಯ ಪ್ರಶ್ನೆಗಳು. ಅಲ್ಲಿ ನಾನು ಸಿಲೆಬಸ್ ಬಂದಾಗ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ನಾವು ತೊಗೊಂಡಿದ್ದೀವಿ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಸ್, ಇವತ್ತಿನ ತರಗತಿಯನ್ನು ಆರಂಭ ಮಾಡೋದಕ್ಕಿಂತ ಮೊದಲು ನಿನ್ನೆ ದಿನ ಯಾರೇ ನಮ್ಮ ತಂಡಕ್ಕೆ ಧನ ಸಹಾಯ ಮಾಡಿದರೆ ಅಂತ ಭಾಗ್ಯವಾದ ಪಟ್ಟಿಯಲ್ಲಿದೆ. ಗೀತಾ ಜಾಧವ್ ಮೇಡಮ್ ಅವರು ನಲವತ್ತು ರೂಪಾಯಿ, ಪ್ರತಿಭಾ ವಿ ಹಿರೇಮಠ ಮೇಡಮ್ ಅವರು ಇಪ್ಪತ್ತು, ಸುಮಾ ಟಿ ಎನ್ ಮೇಡಮ್ ಅವರು ಇಪ್ಪತ್ತು, ಶಿವರಾಮ್ ಜಾಧವ್ ಸರ್ ಇಪ್ಪತ್ತು, ಫಕ್ರುಬಿ ದೊಡ್ಡಮಣಿ ಇವರು ಮೇಡಮ್ ಅವರು ಕೂಡ ನಮಗೆ ನಿನ್ನೆ ತರಗತಿಗೆ ಇಪ್ಪತ್ತು ರೂಪಾಯಿಗಳನ್ನ ಹಾಕಿದರು. ಸೊ ಇವರೆಲ್ಲರಿಗೂ ವಿಶೇಷವಾಗಿರುವಂಥ ಧನ್ಯವಾದಗಳನ್ನು ತಿಳಿಸ್ತಾ ನಾವು ಇವತ್ತಿನ ತರಗತಿಯನ್ನು ನೇರವಾಗಿ ಆರಂಭ ಮಾಡುವ.
ಎಸ್, ನೇರವಾಗಿ ನಾವು ತರಗತಿಯನ್ನು ಆರಂಭ ಮಾಡುವ. ಕೆಸೆಟ್ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಕೆಲವು ಬೇ ಕೆ ಸೆಟ್ಗೆ ಸಂಬಂಧಪಟ್ಟಂಗೆ ಕೆಲವು ಬೇಸಿಕ್ ಅಂಶಗಳನ್ನು ನಾವು ಮೊದಲಿಗೆ ತಿಳ್ಕೊಂಬಿಡೋಣ. ಏನದು, ಹೆಂಗೆ, ಏನಿರುತ್ತೆ ಅಂತ ನೋಡಿ. ಇದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಮಾಹಿತಿ ಇದೆ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಕೆಸೆಟ್ ಪರೀಕ್ಷೆನ ಯಾವ ಡೇಟಿಗೆ ನಡೆಸ್ತಾರೆ ಅಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ನವೆಂಬರ್ ಎರಡಕ್ಕೆ ಈ ಪರೀಕ್ಷೆ ನಡೆಯುತ್ತೆ, ಭಾನುವಾರ ದಿನ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕೆ ಇ ಎಯಿಂದ ಈ ಪರೀಕ್ಷೆಯನ್ನು ನಡೆಸ್ತಾರೆ. ನಾವು ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಅವ್ರ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದು ಇಪ್ಪತ್ತೆಂಟರಿಂದ ನಾವು ಕೊಡ್ತೀವಿ ಅಂತ ಹೇಳಿದರು. ಬಟ್ ಇವತ್ತಿನವರೆಗೂ ಕೂಡ ಕೆಸೆಟ್ ನೋಟಿಫಿಕೇಷನ್ಗೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಇಲ್ಲ. ಅವ್ರು ಹೇಳಿದ್ದಾರೆ ಕ್ಲಿಯರ್ ಆಗಿ, ಈ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಒಂದರಿಂದ ಹನ್ನೊಂದು ಗಂಟೆ ನಂತರ ನಾವು ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡ್ತಾರೆ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇದು ಕೂಡ ವೇರಿಯೇಷನ್ ಆಗುವಂಥ ಸಾಧ್ಯತೆ ಇದೆ. ಶುಲ್ಕ ಪಾವತಿಸಲಿಕ್ಕೆ ಇರತಕ್ಕಂಥ ಅವಕಾಶ ಇದನ್ನು ಕೂಡ ಚೇಂಜ್ ಮಾಡ್ತಾರೆ. ಇನ್ನು ಹಾಲ್ ಟಿಕೆಟ್ ಬಿಡುಗಡೆ ಆಗುವ ದಿನಾಂಕ ಕನ್ಫರ್ಮ್ ಆಗಿ ಇದೇ ಇರುತ್ತೆ. ಮತ್ತು ಪರೀಕ್ಷಾ ದಿನಾಂಕ ನಾವು ಆಲ್ರೆಡಿ ಗೊತ್ತೇ, ನವೆಂಬರ್ ಎರಡನೇ ತಾರೀಕು ಪರೀಕ್ಷೆ ಇರುತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ನಾವು ನೋಡ್ತಾ ಹೋಗುವ. ಪರೀಕ್ಷಾ ವಿಧಾನ ಹೆಂಗಿರುತ್ತೆ ನಿಮಗೆಲ್ಲ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಪರೀಕ್ಷಾ ವಿಧಾನದಲ್ಲಿ ಹೆಂಗಿರುತ್ತೆ, ಎಷ್ಟು ಮಾರ್ಕ್ಸ್ಗೆ ಈ ಪರೀಕ್ಷೆ ನಡೆಯುತ್ತೆ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆದರೂ ಕೂಡ ನಾನೊಂದ್ಸರಿ ಇದನ್ನು ಹೇಳಬೇಕು, ನನ್ನ ಕರ್ತವ್ಯ ಇದೆ. ಕೆಸೆಟ್ ಪರೀಕ್ಷೆಯಲ್ಲಿ ಮುಖ್ಯವಾಗಿ ಎರಡು ಪತ್ರಿಕೆಗಳು ಇರ್ತವೆ. ಈ ಎರಡೂ ಪತ್ರಿಕೆಗಳನ್ನ ಪ್ರತಿಯೊಬ್ಬರು ಕೂಡ ಉತ್ತರಿಸಬೇಕಾಗುತ್ತೆ. ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರ್ತವೆ. ಎಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಪರೀಕ್ಷಾ ದಿನಾಂಕ ಆಲ್ರೆಡಿ ಅವರು ಕೊಟ್ಟಿದ್ದಾರೆ, ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು. ಒಂದು ಅವಧಿಯಲ್ಲಿ ಈ ಕೆಳಕಂಡ ಪರೀಕ್ಷೆಯನ್ನು ನಡೆಸ್ತಾರೆ ಅವರು. ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೊದಲಿಗೆ ಪತ್ರಿಕೆ ಒಂದನ್ನು ನಡೆಸ್ತಾರೆ. ಇಲ್ಲಿ ಈ ಪತ್ರಿಕೆ ಒಂದಕ್ಕೆ ಎಷ್ಟು ಅಂಕಗಳಿರ್ತವೆ ಅಂದರೆ ನೂರು ಅಂಕಗಳು. ಪ್ರಶ್ನೆಗಳ ಸಂಖ್ಯೆ ಎಷ್ಟು ಅಂದರೆ ಐವತ್ತು. ಸೊ ಐವತ್ತು ಪ್ರಶ್ನೆಗಳಿಗೆ ನೂರು ಅಂಕ ಅಂದರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು ಅಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಹೌದಾ? ಇನ್ನು ಪತ್ರಿಕೆ ಎರಡರಲ್ಲಿ ಏನಿರುತ್ತೆ ಅಂದರೆ ಎರಡುನೂರು ಅಂಕಗಳು ಇರ್ತವೆ. ಎರಡುನೂರು ಅಂಕಗಳು ಅಂದರೆ ನೂರು ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ. ಈಗ ಎಲ್ಲ ಪ್ರಶ್ನೆಗಳಿಗೆ ತಾವು ಉತ್ತರ ಬರೀಬೇಕು. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ನೆಗೆಟಿವ್ ಏನಿಲ್ಲ ಇಲ್ಲಿ. ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದಾಗಿ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕಗಳು ಇರೋದಿಲ್ಲ. ಪರೀಕ್ಷೆಗೆ ಒಟ್ಟು ಮೂರು ಗಂಟೆಗಳ ಕಾಲ ಅವಕಾಶ ಇರುತ್ತೆ, ಹೌದಾ? ಹತ್ತರಿಂದ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಭ್ಯರ್ಥಿಗಳು ಮಧ್ಯಾಹ್ನ ಒಂದು ಗಂಟೆಯ ಮೊದಲು ಪರೀಕ್ಷಾ ಕೇಂದ್ರದಿಂದ ಹೊರಗೆ ಬರಲಿಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ. ಇನ್ನು ಪತ್ರಿಕೆ ಒಂದರಲ್ಲಿ ಏನೆಲ್ಲ ಇರ್ತದೆ ಅಂದರೆ, ಪತ್ರಿಕೆ ಸಾಮಾನ್ಯ ಪತ್ರಿಕೆಯು ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷೆ ಮಾಡುತ್ತೆ. ಈ ಪತ್ರಿಕೆಯು ಅಭ್ಯರ್ಥಿಗಳ ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಪಟ್ಟಿರುತ್ತೆ. ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಗಳನ್ನು ಗ್ರಹಿಸುವಂಥ ಹಾಗೂ ಅವರ ಯೋಚನಾ ಸಾಮರ್ಥ್ಯವನ್ನು ಅಳೆಯುವಂಥ ಪರೀಕ್ಷೆಗಳಲ್ಲಿ ಇರ್ತವೆ. ಈ ಪತ್ರಿಕೆಯು ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು ಅಂತ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ.
ಇನ್ನು ಪತ್ರಿಕೆ ಎರಡಕ್ಕೆ ನಾವು ಸಂಬಂಧಪಟ್ಟಂಗೆ ನೋಡ್ತಾ ಹೋಗೋದಾದರೆ, ಈ ಪತ್ರಿಕೆಯು ಅಭ್ಯರ್ಥಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರುತ್ತೆ. ಈಗ ನೀವು ಎಮ್ ಎ ಕನ್ನಡ ಮಾಡ್ಕೊಂಡಿದ್ರಿ ಅಂದರೆ ಅಲ್ಲಿ ನೀವು ಎಮ್ ಎ ಕನ್ನಡದಲ್ಲಿನೇ ಕೆಸೆಟ್ ಪರೀಕ್ಷೆಯನ್ನು ತಗೋಬೇಕಾಗುತ್ತೆ. ಇಂಗ್ಲೀಷ್ ಮಾಡ್ಕೊಂಡಿದ್ರಿ ಅಂದರೆ ಇಂಗ್ಲೀಷಲ್ಲಿ, ಸೈಕಾಲಜಿ ಮಾಡಿದ್ರಿ ಅಂದರೆ ಸೈಕಾಲಜಿ, ಈ ರೀತಿ ಒಟ್ಟು ಮೂವತ್ತ್ಮೂರು ವಿಷಯಗಳಿಗೆ ಸಂಬಂಧಪಟ್ಟಂಗೆ ನೀವು ಕೆಸೆಟ್ ಪರೀಕ್ಷೆಯನ್ನು ಬರೀಬೋದು. ಪೊಲಿಟಿಕಲ್ ಸೈನ್ಸು, ಆಮೇಲೆ ಇತಿಹಾಸ, ಸಮಾಜ ವಿಜ್ಞಾನ, ಇವೆಲ್ಲ ವಿಷಯಗಳಲ್ಲಿ ನೀವು ಪರೀಕ್ಷೆಯನ್ನು ತಗೋಬೋದು. ಇನ್ನು ಇಲ್ಲಿ ನೂರು ಕಡ್ಡಾಯ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೂ ಕೂಡ ಇಲ್ಲಿ ಎರಡು ಅಂಕಗಳಿರೋದ್ರಿಂದಾಗಿ ಗರಿಷ್ಠ ಅಂಕಗಳು ಎರಡುನೂರು, ಒಟ್ಟು ಅಂಕಗಳು ಮುನ್ನೂರು. ಈ ಮುನ್ನೂರು ಅಂಕಕ್ಕೆ ನಿಮ್ಮದು ಸ್ಕೋರ್ ಏನಾಗುತ್ತೆ ಅಂದರೆ ರ್ಯಾಂಕಿಂಗ್ ಮೇಲೆ ಅವರು ನಿಮ್ಮನ್ನು ಸಿಕ್ಸ್ ಪರ್ಸೆಂಟ್ ತಗೋತಾರೆ. ಟೋಟಲ್ ಎಷ್ಟು ಜನ ಅಪಿಯರ್ ಆಗಿರ್ತೀರಿ, ಅಪಿಯರ್ ಆಗಿರುವಂಥ ಜನರಲ್ಲಿ ಸಿಕ್ಸ್ ಪರ್ಸೆಂಟ್ ಜನರನ್ನು ತಗೋತಾರೆ. ಫಾರ್ ಎಕ್ಸಾಂಪಲ್, ಈಗ ನೂರು ಜನ ಈ ಪರೀಕ್ಷೆನ ಬರೆದಿದ್ರು ಅಂದರೆ ಆರು ಪರ್ಸೆಂಟ್ ಜನರನ್ನು ಅವರು ತಗೋತಾರೆ, ನೂರಕ್ಕೆ ಆರು ಜನರನ್ನು ತಗೋತಾರೆ. ಹೌದಾ? ಅದು ಹೆಂಗೆ? ಫಸ್ಟ್ ರ್ಯಾಂಕಿಂದ ಫಸ್ಟ್ ರ್ಯಾಂಕಲ್ಲಿ ಅಲ್ಲಿ ಎಲಿಜಿಬಿಲಿಟಿ ಅಂಕಗಳಿದ್ದಾವೆ, ಅದ್ರ ಬಗ್ಗೆ ಕೂಡ ನಾನೀಗ ಹೇಳ್ತಾ ಹೋಗ್ತೀನಿ ನಿಮಗೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಕೆ ಎಸ್ ಸೆಟ್ನ ಮಾನದಂಡವು ಯು ಜಿ ಸಿ ನೆಟ್ನ ಮಾನದಂಡದ ಪ್ರಕಾರನೇ ಇರುತ್ತೆ. ಇದು ಅಂತಿಮ ಮತ್ತು ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರಬೇಕಾಗತ್ತೆ. ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲಿಕ್ಕೆ ಈ ಕೆಳಗಿನ ಯು ಜಿ ಸಿ ಮಾರ್ಗಸೂಚಿಗಳನ್ನು ಪ ಪರಿಗಣಿಸಲಾಗುತ್ತೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಳಿಗಾಗಿ ಪೇಪರ್ ಒನ್ ಮತ್ತು ಪತ್ರಿಕೆ ಎರಡರ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಕನಿಷ್ಠ ಅಂಕಗಳನ್ನು ಪಡೆಯಲೇಬೇಕಾಗತ್ತೆ. ಇನ್ನು ಇದನ್ನು ನಾವು ನೋಡ್ತಾ ಹೋಗುವ. ಜನರಲ್ ಕ್ಯಾಟಗರಿಗೆ ಎಷ್ಟಿದೆ ಅಂದರೆ ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಪರ್ಸೆಂಟ್ ಅಂಕಗಳನ್ನು ಕನಿಷ್ಠವಾಗಿ ಅವ್ರು ತಗೋಬೇಕು. ಅಷ್ಟು ತಗೊಂಡ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಿ. ಅದು ಎಲ್ಲಿ ರ್ಯಾಂಕ್ಗೆ ತಗೋಲಿಲ್ಲ ಅಂದರೆ ಆಗೋದಿಲ್ಲ. ಇನ್ನು S C S T category one, two A, two B, three A, three B, P W D, transgender ಇವರೆಲ್ಲರಿಗೂ ಸೇರಿ ಒಟ್ಟು ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನ ಪಡಿಬೇಕಾಗತ್ತೆ ಇವರು. ಎಸ್, ಇನ್ನು ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ನಾವು ನೋಡ್ತಾ ಹೋಗುವ. ಇದನ್ನು ಆಲ್ರೆಡಿ ಹೇಳಿದ್ದೀನಿ ನಾನು. ನೂರು ಕಡ್ಡಾಯ ಅಂಕಗಳು, ನೂರು ಕಡ್ಡಾಯ ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು ಪತ್ರಿಕೆ ಎರಡರಲ್ಲಿ, ಪತ್ರಿಕೆ ಒಂದರಲ್ಲಿ ಐವತ್ತು ಕ್ವಶನ್ಗಳು ಇರ್ತವೆ. ಓಕೆ, ಇನ್ನು ನಾವು ನೇರವಾಗಿ ಈ ವಿಷಯದ ಸಿಲೆಬಸನ್ನು ನಾವು ನೋಡ್ತಾ ಹೋಗುವ. ಇದು ನಿಮಗೆ ಜಿ ಕೆ ಸಿಲೆಬಸ್ ನಿಮಗೆ ಕನ್ನಡದಲ್ಲಿ ಎಲ್ಲೂ ಕೊಟ್ಟಿಲ್ಲ. ಇದನ್ನು ನಮ್ಮ ಟೀಮ್ನವ್ರು ಏನು ಮಾಡಿದ್ದಾರೆ ಅಂದರೆ ಅದನ್ನು ಕನ್ನಡಕ್ಕೆ ಅತ್ಯಂತ ವ್ಯವಸ್ಥಿತವಾಗಿ ತರ್ಜುಮೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಟ್ಟು ಹತ್ತು ಘಟಕಗಳು ಬರ್ತವೆ ನೋಡಿ. ಜಿ ಕೆ ಪೇಪರಲ್ಲಿ ಒಟ್ಟು ಎಷ್ಟು ಅಂಕಗಳಿರ್ತವೆ? ಐವತ್ತು ಅಂಕಗಳು ಇರ್ತವೆ, ಐವತ್ತು ಪ್ರಶ್ನೆಗಳು ಇರ್ತವೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕ ಅಂದರೆ ಐವತ್ತು ಇಂಟು ಎರಡು ಈಕ್ವಲ್ ಟು ಎಷ್ಟಾಗುತ್ತೆ ಅಂದರೆ ನೂರಾಗುತ್ತೆ, ನೂರು ಅಂಕಗಳು. ಇಲ್ಲೇನು ಹತ್ತು ಘಟಕಗಳನ್ನ ಕೊಟ್ಟಿದ್ದಾರಲ್ಲ, ಪ್ರತಿ ಘಟಕದ ಮೇಲೆ ಐದೈದು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಐದು ಹತ್ತಲೇ ಎಷ್ಟಾಯಿತು? ಐವತ್ತು. ಪ್ರತಿ ಘಟಕಕ್ಕೆ ಸಂಬಂಧಪಟ್ಟಂಗೆ ಐವತ್ತು ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದೊಂದು ಘಟಕದಿಂದ ಐದೈದು ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕೇಳಿರ್ತಾರೆ. ಇದನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ ಅಲ್ಲಿ. ಇದು ಬಹಳ ಈಸಿ ಇದೆ ಕೆ ಸೆಟ್ ಏನದು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ.
ಅರ್ಥ ಆಗ್ತಿದೆಯಾ? ಈ ಹತ್ತು ಘಟಕಗಳನ್ನು ನೀವು ಡೀಟೇಲ್ ಆಗಿ ಒಂದ್ಸಾರಿ ಓದ್ಕೊಂಡು ಬಿಟ್ರೆ ಅಂದರೆ ಸಾಕು, ಮತ್ತೆ ಏನು ಬೇರೆ ಓದುವಂಥ ಅವಶ್ಯಕತೆ ಇರೋದಿಲ್ಲ. ಅರ್ಥ ಆಯ್ತಾ? ಎಸ್, ಪ್ರತಿ ಘಟಕಕ್ಕೆ ಸಂಬಂಧಪಟ್ಟಂಗೆ ಐದೈದು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ ಅವರು. ಸೊ ಇಲ್ಲಿ ಮೊದಲನೇ ಘಟಕ ಏನಿದೆ, ಬೋಧನಾ ಯೋಗ್ಯತೆ, ಟೀಚಿಂಗ್ ಆಪ್ಟಿಟ್ಯೂಡ್ ಬಗ್ಗೆ ಪರೀಕ್ಷೆ ಮಾಡ್ತಾರೆ. ಸಂಶೋಧನಾ ಯೋಗ್ಯತೆ, ರಿಸರ್ಚ್ ಆಪ್ಟಿಟ್ಯೂಡ್ ಇರುತ್ತೆ. ಗ್ರಹಿಕೆ, ಕಾಂಪ್ರಿಹೆನ್ಷನ್ ಬಗ್ಗೆ, ನೀವು ಒಂದು ವಿಷಯವನ್ನು ನೀವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ತೀರಿ, ಒಂದು ಪ್ಯಾಸೇಜನ್ನು ಕೊಡ್ತಾರೆ, ಈ ರೀತಿ ಕೊಟ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಸಂವಹನ, ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ಇರ್ತವೆ. ಗಣಿತದ ತರ್ಕ ಮತ್ತು ಯೋಗ್ಯತೆ, ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು ಆಪ್ಟಿಟ್ಯೂಡ್ ಇರುತ್ತೆ. ತಾರ್ಕಿಕ ತರ್ಕ ಇರುತ್ತೆ, ಲಾಜಿಕಲ್ ರೀಸನಿಂಗ್ ಇರುತ್ತೆ. ದತ್ತಾಂಶ ವ್ಯಾಖ್ಯಾನ ಮಾಡುವಂಥದ್ದು ಇರುತ್ತೆ. ಡಾಟಾ ಕೊಡ್ತಾರೆ, ಆ ಡಾಟಾವನ್ನು ನೀವು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರ ಕೊಡೋದು. ಇನ್ನು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಅಂತ ಇದೆ, information and communication technology, I C T. ಹಾಗೆ ಘಟಕ ಒಂಬತ್ತು ಏನಿದೆ ಅಂದರೆ ಜನರು, ಅಭಿವೃದ್ಧಿ ಮತ್ತು ಪರಿಸರ, ಫೇಮಸ್ ಪೀಪಲ್ಗಳ ಬಗ್ಗೆ ಅವರು ಪ್ರಶ್ನೆಗಳನ್ನು ಕೇಳ್ಬೋದು. ಯಾಕಂದರೆ ಇದು ಜಿ ಕೆ ಪೇಪರ್ ಆಗಿರೋದ್ರಿಂದಾಗಿ ಬಹಳಷ್ಟು ವಾಸ್ಟ್ ಇರುತ್ತೆ. ಬಟ್ ಇಷ್ಟು ಘಟಕಕ್ಕೆ ಸಂಬಂಧಪಟ್ಟಂಗೆ ನೀವು ಓದ್ಕೊಂಡ್ರಿ ಅಂದರೆ ಸಾಕು. ಇನ್ನು ಉನ್ನತ ಶಿಕ್ಷಣ, ಹೈಯರ್ ಎಜುಕೇಷನ್ ಬಗ್ಗೆ ಕೇಳ್ತಾರೆ. ಯಾಕಂದ್ರೆ ನೀವು ಪ್ರಾಧ್ಯಾಪಕರಾಗಿ ಹೋಗ್ತಾ ಇರೋದ್ರಿಂದಾಗಿ ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂಗೆ ಜಾಸ್ತಿ ಪ್ರಶ್ನೋತ್ತರಗಳನ್ನು ಅಲ್ಲಿ ಕೇಳ್ತಾ ಹೋಗ್ತಾರೆ. ಇದು ಮುಖ್ಯವಾಗಿರುವಂತಹ ಘಟಕಗಳು, ಹತ್ತು ಘಟಕಗಳು ಇಷ್ಟು. ಇನ್ನು ಈ ಮೊದಲನೇ ಘಟಕದಲ್ಲಿ ಯಾವೆಲ್ಲ ಅಂಶಗಳನ್ನ ಕೇಳ್ತಾ ಹೋಗ್ತಾರೆ ಅನ್ನುವಂಥ ನಮ್ಮ ಟೀಮ್ನವರು ಬಹಳಷ್ಟು ವ್ಯವಸ್ಥಿತವಾಗಿ ನಿಮಗೆ ಕೊಟ್ಟಿದ್ದಾರೆ. ಮೊದಲನೇ ಘಟಕ ಇದು ಬೋಧನಾ ಯೋಗ್ಯತೆ. ಇದರಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು ಅವರು, ಅಥವಾ ಏನೆಲ್ಲ ಅಂಶಗಳು ಇರ್ತವೆ. ಬೋಧನೆ ಬಗ್ಗೆ ಕೇಳ್ತಾರೆ, ಬೋಧನೆಯ ಪರಿಕಲ್ಪನೆ, ಬೋಧನೆಯ ಉದ್ದೇಶ, ಬೋಧನೆಯ ಹಂತಗಳು, ಅದರಲ್ಲಿ ನೆನಪು, ತಿಳುವಳಿಕೆ ಮತ್ತು ಪ್ರತಿಫಲನ, ಆ ಬೋಧನೆಯ ಗುಣಲಕ್ಷಣಗಳ ಬಗ್ಗೆ ಹಾಗೂ ಬೋಧನೆಯ ಮೂಲಭೂತ ಅವಶ್ಯಕತೆಗಳೇನಿದೆ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಇನ್ನು ಕಲಿಯುವವರ ಗುಣಲಕ್ಷಣಗಳು ನೋಡಿ, ನಾವು ಟಿ ಇ ಟಿ ಆಮೇಲೆ ಜಿ ಪಿ ಟಿಗೆ ಓದುವಂತಹ ಸಂದರ್ಭದಲ್ಲಿ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಮಕ್ಕಳ ಶೈಶವಾವಸ್ಥೆಯಿಂದ ಹಿಡ್ಕೊಂಡು ತಾರುಣ್ಯಾವಸ್ಥೆಯವರೆಗೆ ಓದ್ತೀವಿ. ಆದರೆ ಇಲ್ಲಿ ಇದು ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದಾಗಿ ಇಲ್ಲಿ ಏನು ಕೇಳ್ತಾರೆ ಅಂದ್ರೆ ಹದಿಹರೆಯದು ಮತ್ತು ವಯಸ್ಕ ಮಕ್ಕಳ ವಯಸ್ಕರ ಗುಣಲಕ್ಷಣಗಳ ಬಗ್ಗೆ ಕೇಳ್ತಾರೆ. ವಯಸ್ಕರು ಅಂದ್ರೆ ಮಕ್ಕಳಾಗೋದಿಲ್ಲ ಅವರು, ಹದಿಹರೆಯದ ಮಕ್ಕಳು ಅಂತ ಅನ್ಬೋದು ನಾವು. ಹದಿಹರೆಯದವರು ಮತ್ತು ವಯಸ್ಕ ಕಲಿಯುವವರ ಗುಣಲಕ್ಷಣಗಳ ಬಗ್ಗೆ, ಅದರಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಭಾವನಾತ್ಮಕ ಮತ್ತು ಜ್ಞಾನಾತ್ಮಕ, ಇದರ ಜೊತೆಗೆ ಇಂಡಿವಿಜುವಲ್ ಡಿಫರೆನ್ಸಸ್ ಬಗ್ಗೆ ಕೂಡ ಪ್ರಶ್ನೆಗಳನ್ನ ಕೇಳ್ಬೋದು. ಇನ್ನು ಬೋಧನೆ ಮೇಲೆ ಪರಿಣಾಮ ಬೀರ್ತಕ್ಕಂಥ ಅಂಶಗಳಿದ್ದಾವೆ. ಶಿಕ್ಷಕ ಆಗಿರ್ಬೋದು, ಕಲಿಯುವವರಾಗಿರ್ಬೋದು, ಪೂರಕ ಸಾಮಗ್ರಿಗಳು, ಬೋಧನಾ ಸೌಲಭ್ಯಗಳು, ಕಲಿಕೆಯ ಪರಿಸರ ಮತ್ತು ಸಂಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಉನ್ನತ ಕಲಿಕೆಯ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು ಯಾವ್ಯಾವು, ಶಿಕ್ಷಕ ಕೇಂದ್ರಿತ ವರ್ಸಸ್ ಕಲಿಯುವವರ ಕೇಂದ್ರಿತ ವಿಧಾನಗಳು, ಆಫ್ಲೈನ್ ವರ್ಸಸ್ ಆನ್ಲೈನ್ ವಿಧಾನಗಳು, ಸ್ವಯಂ, ಸ್ವಯಂಪ್ರಭಾ, ಮೂಕ್ಸ್ ಇವುಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಲಾಸ್ಟ್ ಟೈಮ್ ಕೂಡ ಪ್ರಶ್ನೆಗಳು ಬಂದಿದ್ವು. ಇನ್ನು ಬೋಧನಾ ಬೆಂಬಲ ವ್ಯವಸ್ಥೆ, ಇದರಲ್ಲಿ ಸಾಂಪ್ರದಾಯಿಕ, ಆಧುನಿಕ ಮತ್ತು I C T ಆಧಾರಿತ. ಅಂದರೆ ಸಾಂಪ್ರದಾಯಿಕ ಬೋಧನಾ ವಿಧಾನಗಳು ಯಾವುವು, ಆಧುನಿಕ ಬೋಧನಾ ವಿಧಾನಗಳು ಮತ್ತು I C T information and communication technology use ಮಾಡ್ಕೊಂಡು ಹೇಗೆ ಬೋಧನೆ ಮಾಡಬೇಕು, ಈ ಬಗ್ಗೆ ಪ್ರಶ್ನೆಗಳು ಇರ್ತವೆ. ಇನ್ನು ಮೌಲ್ಯಮಾಪನ ವ್ಯವಸ್ಥೆಗಳು, ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಮೌಲ್ಯಮಾಪನದ ಅಂಶಗಳು, ಮೌಲ್ಯಮಾಪನದ ವಿಧಗಳು, ಉನ್ನತ ಶಿಕ್ಷಣದಲ್ಲಿ choice based credit systems C B C S ಅಂತ ಮಾಡಿದ್ದಾರೆ ಇವಾಗ. ಆ ಮೌಲ್ಯಮಾಪನ ಈಗ ಕೆ ಎಸ್ ಒ ಯುದಲ್ಲಿ ಇದು ಇದೆ. ಆಲ್ಮೋಸ್ಟ್ ಈಗೆಲ್ಲ ಯೂನಿವರ್ಸಿಟಿಗಳಲ್ಲಿ ಈ ರೀತಿಯ C B C S system ಇದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳು, ಮೌಲ್ಯಮಾಪನ ವ್ಯವಸ್ಥೆಗಳಲ್ಲಿನ ಹೊಸ ಆವಿಷ್ಕಾರಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಇನ್ನು ಎರಡನೇ ಅಧ್ಯಾಯ, ಎರಡನೇ ಘಟಕ ಸಂಶೋಧನಾ ಯೋಗ್ಯತೆ. ಇಲ್ಲಿ ಸಂಶೋಧನೆ ಅರ್ಥ ಕೇಳ್ತಾರೆ, ವಿಧಗಳು, ಗುಣಲಕ್ಷಣಗಳು, ಸಂಶೋಧನೆಗೆ ಪಾಸಿಟಿವಿಸಮ್ ಮತ್ತು ಪೋಸ್ಟ್ ಪಾಸಿಟಿವಿಸ್ಟಿಕ್ ವಿಧಾನದ ಬಗ್ಗೆ ಕೇಳ್ತಾರೆ. ಸಂಶೋಧನಾ ವಿಧಾನಗಳಲ್ಲಿ ಪ್ರಾಯೋಗಿಕ ವಿಧಾನ, ವಿವರಣಾತ್ಮಕ ವಿಧಾನ, ಐತಿಹಾಸಿಕ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿಧಾನಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಸಂಶೋಧನೆಯ ಹಂತಗಳ ಬಗ್ಗೆ ಕೇಳ್ಬೋದು. ಈ ಸಂಶೋಧನೆಯ ಹಂತಗಳಲ್ಲಿ ಥೀಸಿಸು, ಲೇಖನ ಬರವಣಿಗೆ, ಸ್ವರೂಪ, ಉಲ್ಲೇಖಗಳ ಶೈಲಿಗಳು, ಆಮೇಲೆ ಸಂಶೋಧನೆಯಲ್ಲಿ I C ಟಿಯ ಅನ್ವಯಗಳು, ಸಂಶೋಧನಾ ನೀತಿಗಳು, ರಿಸರ್ಚ್ ಎಥಿಕ್ಸ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಮೂರನೇ ಘಟಕ ಯಾವುದು ಅಂದರೆ ಗ್ರಹಿಕೆ, ಕಾಂಪ್ರಿಹೆನ್ಷನ್. ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಒಂದು ಪಠ್ಯ ಭಾಗವನ್ನು ನಿಮಗೆ ಕೊಡ್ತಾರೆ, ಅವರು ಪ್ಯಾಸೇಜ್ ಕೊಡ್ತಾರೆ, ಆ ಭಾಗದಿಂದ ನೇರವಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ, ಅವುಗಳಿಗೆ ನೀವು ಉತ್ತರಗಳನ್ನು ಕೊಡಬೇಕು. ಇನ್ನು ಕಮ್ಯುನಿಕೇಷನ್ ಅಂತ ಬರ್ತದೆ, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಪ್ರ ಒಂದು ವಿಭಾಗ ಇದು. ಇಲ್ಲಿ ಸಂವಹನ, ಅದರ ಅರ್ಥ, ವಿಧಗಳು ಮತ್ತು ಸಂವಹನದ ಗುಣಲಕ್ಷಣಗಳ ಬಗ್ಗೆ ಹೇಳ್ತಾರೆ. ಇನ್ನು ಪರಿಣಾಮಕಾರಿ ಸಂವಹನ, ಮೌಖಿಕ ಮತ್ತು ಅಮೌಖಿಕ, ಅಂತರ್ ಸಾಂಸ್ಕೃತಿಕ ಮತ್ತು ಗುಂಪು ಸಂವಹನಗಳು, ತರಗತಿಯ ಸಂವಹನಗಳು, ಇದ್ರ ಬಗ್ಗೆ ಈ ಕಮ್ಯುನಿಕೇಷನ್ ಅನ್ನೋವಂಥ ಏನು ಕಾನ್ಸೆಪ್ಟ್ ಇದೆ ಇದ್ರ ಬಗ್ಗೆ ನೆಕ್ಸ್ಟ್ ನಮ್ಮ ಟೀಮ್ನವ್ರು ನಿಮ್ಗೆ ಭಾಳಷ್ಟು ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವೆಲ್ಲ ಅದನ್ನು ನೋಡ್ಕೋಬೋದು. ಪರಿಣಾಮಕಾರಿ ಸಂವಹನಕ್ಕೆ ಇರ್ತಕ್ಕಂಥ ಅಡೆತಡೆಗಳೇನು, ಮಾಧ್ಯಮ ಮತ್ತು ಸಮಾಜ, ಮೀಡಿಯಾ ಮತ್ತು ಸೊಸೈಟಿ ಬಗ್ಗೆ ಕೇಳ್ತಾರೆ. ಇನ್ನು ಗಣಿತದ ತರ್ಕ ಮತ್ತು ಯೋಗ್ಯತೆ, ಇಲ್ಲಿ ತಾರ್ಕಿಕತೆಯ ವಿಧಗಳ ಬಗ್ಗೆ ಬರ್ತವೆ. ಸಂಖ್ಯಾ ಸರಣಿಯನ್ನು ಗುರುತಿಸುವಂಥ ಪ್ರಶ್ನೆಗಳಿರ್ತವೆ, ಅಕ್ಷರ ಸರಣಿ, ಕೋಡ್ಗಳು ಮತ್ತು ಸಂಬಂಧಗಳು, ಅಲ್ಲಿ ರಕ್ತ ಸಂಬಂಧಗಳಾಗಿರ್ಬೋದು, ಬೇರೆ ಬೇರೆ ರೀತಿಯ ಸಂಬಂಧಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಗಣಿತದ ಯೋಗ್ಯತೆಗಳು, ಅದರಲ್ಲಿ ಭಿನ್ನರಾಶಿಗಳು, ಸಮಯ, ದೂರ, ಅನುಪಾತ, ಪ್ರಮಾಣ ಮತ್ತು ಶೇಕಡಾವಾರು, ಲಾಭ ಮತ್ತು ನಷ್ಟ, ಬಡ್ಡಿ, ರಿಯಾಯಿತಿ, ಸರಾಸರಿ, ಈ ರೀತಿಯ ಪ್ರಶ್ನೆಗಳು ಇರ್ತವೆ. ಇನ್ನು ಆರನೇ ಘಟಕಕ್ಕೆ ಸಂಬಂಧಪಟ್ಟಂಗೆ ನೋಡ್ತಾ ಹೋಗೋದಾದ್ರೆ ತಾರ್ಕಿಕ ತರ್ಕ, ಲಾಜಿಕಲ್ ರೀಸನಿಂಗ್ ಒಳಗಡೆ ವಾದಗಳ ರಚನೆಯನ್ನು ಅರ್ಥ ಮಾಡ್ಕೊಳ್ಳೋದು. ಒಂದು ವಾದ ಕೊಡ್ತಾರೆ, ಬಹಳ ಡೆಪ್ತ್ ಇರುತ್ತೆ ಇದು, ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ. ವಾದಗಳ ರೂಪಗಳು, ವರ್ಗೀಯ ಪ್ರಸ್ತಾಪಗಳ ರಚನೆ, ಮನಸ್ಥಿತಿ ಮತ್ತು ಅಂಕಿ, ಮೂಡ್ ಅಂಡ್ ಫಿಗರ್, ಔಪಚಾರಿಕ ಮತ್ತು ಅನೌಪಚಾರಿಕ ದೋಷಗಳು, ಫಾರ್ಮಲ್ ಅಂಡ್ ಇನ್ಫಾರ್ಮಲ್ ಅಂತ ಹೇಳ್ತಾರೆ. ಭಾಷಾ ಬಳಕೆಯ ಪದಗಳ ಧ್ವನಿ, ಇಲ್ಲಿ ಆಮೇಲೆ ಸಂಕೇತಗಳು, ಕ್ಲಾಸಿಕಲ್ ಸ್ಕ್ವೇರ್ ಆಫ್ ಅಪೋಸಿಷನ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇದರ ಜೊತೆಗೆ ನಿಗಮನ ಮತ್ತು ಅನುಗಮನದ ತಾರ್ಕಿಕತೆಯನ್ನು ಮೌಲ್ಯಮಾಪನ ಮಾಡೋದು ಮತ್ತು ಪ್ರತ್ಯೇಕ ಮಾಡೋದು, ಸಾದೃಶ್ಯಗಳ ಬಗ್ಗೆ ಕೇಳ್ತಾರೆ. ವೆನ್ ರೇಖಾಚಿತ್ರಗಳು ನೋಡಿ, ವೆನ್ ರೇಖಾಚಿತ್ರಗಳ ಬಗ್ಗೆ ಕಡ್ಡಾಯವಾಗಿ ಪ್ರಶ್ನೆಗಳಿರ್ತವೆ. ಇಲ್ಲಿ ವಾದಗಳ ಸಿಂಧುತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಸರಳ ಮತ್ತು ಅವನ್ನ ಯಾವ ರೀತಿ ಹೆಚ್ಚಾಗಿ ನಾವು ಬಳಕೆ ಮಾಡ್ತೀವಿ ಅನ್ನೋದನ್ನು ಹೇಳ್ತಾರೆ. ಇನ್ನು ಭಾರತೀಯ ತರ್ಕ, ಇದರಲ್ಲಿ ಜ್ಞಾನದ ಸಾಧನಗಳು, ಪ್ರಮಾಣಗಳು, ಪ್ರಮಾಣಗಳಲ್ಲಿ ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥ, ಅರ್ಥಾಪತ್ತಿ, ಸೂಚಿತಾರ್ಥ ಅಥವಾ ಅನುಲಬ್ಧಿ, ಅಲಭ್ಯತೆ ಅನ್ನುವಂಥ ಪ್ರಮಾಣಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅನುಮಾನದ ರಚನೆ, ವಿಧಗಳು, ತರ್ಕ, ವ್ಯಾಪ್ತಿ, ಹೇತ್ವಾಭಾಸಗಳು ಅಂದರೆ ತರ್ಕದ ದೋಷಗಳು ಅಂತ ಅದರ ಅರ್ಥ. ಈ ರೀತಿಯ ಪ್ರಶ್ನೆಗಳು ಇರ್ತವೆ. ಇನ್ನು ಏಳನೇ ಅಧ್ಯಾಯ ಏನಿದೆ ಅಂದರೆ ದತ್ತಾಂಶ ವ್ಯಾಖ್ಯಾನ. ಈ ದತ್ತಾಂಶಗಳ ಮೂಲಗಳು, ಸಂಗ್ರಹಣೆ ಮತ್ತು ವರ್ಗೀಕರಣ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ದತ್ತಾಂಶಗಳು, ದತ್ತಾಂಶಗಳ ಗ್ರಾಫಿಕ್ ಪ್ರಾತಿನಿಧ್ಯ, ಅದರಲ್ಲಿ ಬಾರು, ಚಾರ್ಟ್ಗಳು, ಹಿಸ್ಟೋಗ್ರಾಮ್ಗಳು, ಪೈ ಚಾರ್ಟ್ಗಳು, ಟೇಬಲ್ ಚಾರ್ಟ್ಗಳು ಮತ್ತು ಲೈನ್ ಚಾರ್ಟ್ಗಳು ಮತ್ತು ಅವುಗಳ ನಕ್ಷೆ. ಇದರ ಜೊತೆಗೆ ದತ್ತಾಂಶದ ವ್ಯಾಖ್ಯಾನದ ಬಗ್ಗೆ ಪ್ರಶ್ನೆ ಕೇಳ್ಬೋದು, ದತ್ತಾಂಶ ಮತ್ತು ಆಡಳಿತದ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಇನ್ನು ಎಂಟನೇ ಅಧ್ಯಾಯದಲ್ಲಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಅಂತ ಇದೆ. I C T ಸಾಮಾನ್ಯ ಸಂಕ್ಷೇಪಣಗಳು ಮತ್ತು ಪರಿಭಾಷೆ, ಇಂಟರ್ನೆಟ್ಟು, ಇಂಟ್ರಾನೆಟ್ಟು, ಇಮೇಲು, ಆಡಿಯೋ, ವಿಡಿಯೋ ಕಾನ್ಫರೆನ್ಸ್ನ ಕಾನ್ಫರೆನ್ಸಿಂಗ್ನ ಮೂಲಭೂತ ಅಂಶಗಳ ಬಗ್ಗೆ ಕೇಳ್ತಾರೆ. ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಉಪಕರಣ ಉಪಕ್ರಮಗಳು, I C T ಮತ್ತು ಆಡಳಿತದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಒಂಬತ್ತನೇ ಅಧ್ಯಾಯ ಏನಿದೆ ಅಂದರೆ ಜನರು, ಅಭಿವೃದ್ಧಿ ಮತ್ತು ಪರಿಸರ, ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್ ಅಂತ ಇದೆ. ಅಭಿವೃದ್ಧಿ ಮತ್ತು ಪರಿಸರ, ಸಹಸ್ರಮಾನದ ಅಭಿವೃದ್ಧಿ ಮತ್ತು ಸುಸ್ಥಿರ ಅಭಿವೃದ್ಧಿಯ ಗುರಿಗಳು, ಮಾನವ ಮತ್ತು ಪರಿಸರದ ಪರಸ್ಪರ ಕ್ರಿಯೆಗಳು, ಇಲ್ಲಿ ಮಾನವಜನ್ಯ ಚಟುವಟಿಕೆಗಳು ಮತ್ತು ಪರಿಸರದ ಮೇಲೆ ಅವುಗಳ ಪರಿಣಾಮಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಪರಿಸರದಲ್ಲಿರ್ತಕ್ಕಂಥ ಮುಖ್ಯವಾದ ಸಮಸ್ಯೆಗಳು, ಸ್ಥಳೀಯ, ಪ್ರಾದೇಶಿಕ ಮತ್ತು ಜಾಗತಿಕ ಸಮಸ್ಯೆಗಳು, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ, ತ್ಯಾಜ್ಯ, ಅದರಲ್ಲಿ ಘನ, ದ್ರವ, ಜೈವಿಕ, ವೈದ್ಯಕೀಯ, ಅಪಾಯಕಾರಿ, ವಿದ್ಯುನ್ಮಾನ, ಈ ರೀತಿ ಎಲ್ಲ ತ್ಯಾಜ್ಯಗಳು ಬರ್ತವೆ. ಇನ್ನು ಹವಾಮಾನ ಬದಲಾವಣೆ ಮತ್ತು ಅದರ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಆಯಾಮಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಮಾನವ ಆರೋಗ್ಯದ ಮೇಲೆ ಮಾಲಿನ್ಯಕಾರಕಗಳ ಪರಿಣಾಮಗಳೇನು. ಇನ್ನು ನೈಸರ್ಗಿಕ ಮತ್ತು ಇಂಧನ ಸಂಪನ್ಮೂಲಗಳಲ್ಲಿ ಸೌರ, ಗಾಳಿ, ಮಣ್ಣು, ಜಲ, ಭೂಶಾಖ, ಜೀವರಾಶಿ, ಪರಮಾಣು ಮತ್ತು ಅರಣ್ಯಗಳು, ಇವೆಲ್ಲ ಇಂಧನ ಸಂಪನ್ಮೂಲಗಳು, ಇವುಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ನೈಸರ್ಗಿಕ ಅಪಾಯಗಳು ಅಂತ ಮತ್ತು ವಿಪತ್ತುಗಳು ಬರ್ತವೆ, ಅವುಗಳನ್ನು ತಗ್ಗಿಸುವಂಥ ತಂತ್ರಗಳು, ಅವುಗಳ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಇನ್ನು ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು, ಹವಾಮಾನ ಬದಲಾವಣೆಯ ರಾಷ್ಟ್ರೀಯ ಕ್ರಿಯಾ ಯೋಜನೆ, ಅಂತಾರಾಷ್ಟ್ರೀಯ ಒಪ್ಪಂದಗಳು ಮತ್ತು ಪ್ರಯತ್ನಗಳು, ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ಬರುತ್ತೆ ಅದರ ಬಗ್ಗೆ, ರಿಯೋ ಶೃಂಗಸಭೆಯ ಬಗ್ಗೆ, ಜೀವವೈವಿಧ್ಯ ಸಮಾವೇಶದ ಬಗ್ಗೆ, ಕ್ಯೋಟೋ ಪ್ರೋಟೋಕಾಲ್ ಬಗ್ಗೆ, ಪ್ಯಾರಿಸ್ ಒಪ್ಪಂದ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, ಈ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಕೊನೆಯ ಅಧ್ಯಾಯ ಯಾವುದು ಅಂದರೆ ಹತ್ತನೇ ಅಧ್ಯಾಯ, ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಷನ್ ಸಿಸ್ಟಮ್. ಪ್ರಾಚೀನ ಭಾರತದಲ್ಲಿ ಯಾವ ರೀತಿ ಉನ್ನತ ಕಲಿಕೆ ಇತ್ತು, ಶಿಕ್ಷಣ ಸಂಸ್ಥೆಗಳು ಯಾವ ರೀತಿ ಇದ್ವು ಅನ್ನೋದರ ಪ್ರಾಚೀನ ಭಾರತದ ಬಗ್ಗೆ ಕೇಳ್ತಾರೆ. ಅದಾದ ನಂತರ ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಸಂಶೋಧನೆಯ ವಿಕಸನ, ಭಾರತದಲ್ಲಿ ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಕಲಿಕಾ ಕಾರ್ಯಕ್ರಮಗಳು, ವೃತ್ತಿಪರ, ತಾಂತ್ರಿಕ, ಕೌಶಲ್ಯ ಆಧಾರಿತ ಶಿಕ್ಷಣ, ಮೌಲ್ಯ ಆಧಾರಿತ ಶಿಕ್ಷಣ ಮತ್ತು ಪರಿಸರ ಶಿಕ್ಷಣ, ನೀತಿಗಳು, ಆಡಳಿತ ಮತ್ತು ಆಡಳಿತಾತ್ಮಕ ವ್ಯವಸ್ಥೆ. ಒಟ್ಟು ಹತ್ತು ಅಧ್ಯಾಯಗಳಿದ್ದಾವೆ. ಹತ್ತು ಅಧ್ಯಾಯಗಳಲ್ಲಿ ಪ್ರತಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂಗೆ ಒಟ್ಟು ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಐದು ಪ್ರಶ್ನೆಗಳು, ಹತ್ತು ಅಧ್ಯಾಯಗಳು, ಒಟ್ಟು ಐವತ್ತು ಪ್ರಶ್ನೆಗಳು. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು. ನೆಗೆಟಿವ್ ಇಲ್ಲ. ಅರ್ಥ ಆಗ್ತಾ ಇದೆಯಾ? ನೆಗೆಟಿವ್ ಇಲ್ಲ. ಇದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದಾಗಿ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇರೋದಿಲ್ಲ. ಇನ್ನು ಇದು ಸಿಲೆಬಸ್ ಬಗ್ಗೆ ನಾವು ಕಂಪ್ಲೀಟಾಗಿ ತಿಳ್ಕೊಂಡ್ವಿ. ಸಿಲೆಬಸ್ ಇಷ್ಟಿದೆ. ಈ ಸಿಲೆಬಸ್ ಕಾಪಿಯನ್ನು ನಾವು ನಮ್ಮ ಟೀಮ್ನವ್ರಿಗೆ ಹೇಳಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ನಿಮಗೆ ಪ್ರೊವೈಡ್ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ನೋಟಿಫಿಕೇಷನಲ್ಲಿ ಇದೆ ವಿದ್ಯಾ ಮೇಡಮ್, ಅದು Vidyanand S K sir, Vidyanand sir ನೋಟಿಫಿಕೇಷನಲ್ಲಿದೆ. ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ಸ್ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ಡೀಟೇಲ್ ಇದೆ, ನೀವು ಅದನ್ನು ನೋಡ್ಕೋಬೋದು. ನಾನು ಎಕ್ಸಾಮ್ ಡೀಟೇಲ್ಸು ಅದೆಲ್ಲ ಏನು ಕೊಡ್ಲಿಕ್ಕೆ ಹೋಗಿಲ್ಲ ನಿಮಗೆ, ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿದ್ದಾವೆ ಏನು ಅಂತ ನೀವು ಡೀಟೇಲ್ಸ್ ನೋಡಿದ್ರಿ ಅಂದರೆ ಅರ್ಥ ಆಗುತ್ತೆ. ಎಸ್, ಇನ್ನು ನಾವು ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಡೆದಿರುವಂಥ ಕೆ ಸೆಟ್ ಪರೀಕ್ಷೆಯ ಪತ್ರಿಕೆ ಒಂದರಲ್ಲಿ ಬಂದಿರುವಂಥ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ನೇರ ಪ್ರಶ್ನೆಗಳು. ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಗೆ, ಲಾಜಿಕಲ್ಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ತಗೊಂಡಿಲ್ಲ. ಜನರಲ್ಗೆ ಸಂಬಂಧಪಟ್ಟಂಗೆ ಇರುವಂಥ ಪ್ರಶ್ನೆಗಳನ್ನು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತೆ ಇರತಕ್ಕಂಥ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಸ್, ನೇರವಾಗಿ ನಾವು ಮೊದಲ ಪ್ರಶ್ನೆ ಹೋಗುವ. ಮೊದಲ ಪ್ರಶ್ನೆ ಬಂದಿದೆ. ಸರ್, ಇದು ಕ್ವಶನ್ ಎಕ್ಸ್ಪ್ಲೇನ್ ಮಾಡಿ ಬರೆಯೋದು ಆರ್ ಏನು? ಇದು ಟಿಕ್ ಮಾಡೋದು ಮೇಡಮ್. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ, ಎಮ್ ಸಿ ಕ್ಯೂ ಇರ್ತವೆ, ಒ ಎಮ್ ಆರ್ ಸೀಟ್ ಕೊಡ್ತಾರೆ, ಅದರಲ್ಲಿ ಟಿಕ್ ಮಾಡೋದು. ನೀವು ಹೆಂಗೆ ಈ ಟಿ ಇ ಟಿ ಎಲ್ಲ ಬರೀತಿರಲ್ಲ ಆ ಥರ ಟಿ ಇ ಟಿ ಹೆಂಗಿದೆ ಹಾಗೆ. ಟೆಲಿವಿಷನ್ ಮೂಲಕ ನಡೆಯುವಂಥ ಸಂವಹನವನ್ನು ಏನೆಂದು ಕರೀತಾರೆ? ಆಂತರಿಕ ಸಂವಹನ, ಸಾರ್ವಜನಿಕ ಸಂವಹನ, ಸಮೂಹ ಸಂವಹನ, ಸಮೂಹ ಮಾಧ್ಯಮ ಸಂವಹನ. ಭಾಗ್ಯ ಬಿರಾದ್ರ ಮೇಡಮ್ ನಮಸ್ತೆ. ಸರಿಯಾಗಿರುವಂಥ ಉತ್ತರ ಯಾವುದು? ಕೆ ಸೆಟ್ ಪೇಪರ್ ಒನ್ಗೆ ದಾನಯ್ಯ ಕೌಟಗಿಮಠ್ ಬುಕ್ ಬೆಟರ್ ಇದೆ ರೀ ಅಂತ ಹೇಳ್ತಾರೆ ನೋಡಿ ಹಸನ್ ಸಾಬ್ ಸರ್. ಅವ್ರದ್ದೆಲ್ಲ ಕೆ ಸೆಟ್ ಕ್ಲಿಯರ್ ಆಗಿದೆ. ಕೆ ಸೆಟ್ ಕ್ಲಿಯರ್ ಆದವ್ರದ್ದು ಸ್ವಲ್ಪ ನೀವು ಸಜೆಷನ್ ತಗೊಂಡ್ರಿ ಅಂದರೆ ಭಾಳ ಒಳ್ಳೆಯದು. ಸರಿಯಾಗಿರುವಂಥ ಉತ್ತರ ಯಾವುದಕ್ಕೆ? ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಪತ್ರಿಕೆ ಇದು. ಹಿಸ್ಟ್ರಿ ಸಿಲೆಬಸ್ ಕೂಡ ಕೊಡ್ತೀವಿ ಮೇಡಮ್. ಶರಣಪ್ಪ ಸರ್ ನಮಸ್ತೆ. ಮಾಸ್ಟರ್ ಡಿಗ್ರಿ ಆದವ್ರಿಗೆ ಮಾತ್ರ ಇದು ಉಪಯುಕ್ತ ಆಗಿರುತ್ತೆ. ಕೆ ಸೆಟ್ ಆನ್ಲೈನ್ ಇಲ್ಲ Vijaya madam, K SET online ಇಲ್ಲ, ಆಫ್ಲೈನ್. ಎಸ್, ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ. ನೀವೆಲ್ಲ ಡಿ ಅಂತ ಹೇಳಿದಿರಿ, ತಪ್ಪದು. ಆಪ್ಷನ್ ಸಿ ಸರಿಯಾಗಿರುವಂಥ ಉತ್ತರ ಇದಕ್ಕೆ. ಟೆಲಿವಿಷನ್ ಅಂದರೆ ಟಿ ವಿ, ಟಿ ವಿ ಮೂಲಕ ನಡೆಯುವಂಥ ಸಂವಹನ ಎಂಥದ್ದು ಅಂದರೆ ಅದು ಸಮೂಹ ಸಂವಹನ. ಅದು ಸಮೂಹ ಅಂದರೆ ದೊಡ್ಡ ದೊಡ್ಡ ಗುಂಪುಗಳಿಗೆ ನಡೆಯುವಂಥ ಸಂವಹನ. ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾವು ನೋಡ್ತಾ ಹೋಗುವ ನಮ್ಮ ಟೀಮ್ನವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ಮೊದಲಿಗೆ ನಮ್ಮ ಟೀಮ್ನವ್ರು ಏನು ಮಾಡಿದ್ದಾರೆ ಅಂದರೆ ಇದು ಯಾವ ಘಟಕಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಟೆಲಿವಿಷನ್ ಮೂಲಕ ನಡೆಯುವ ಸಂವಹನದ ಬಗ್ಗೆ ಇರುವಂಥ ಈ ಪ್ರಶ್ನೆ ಘಟಕ ನಾಲ್ಕು ಸಂವಹನ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಿದೆ.
ಟೋಟಲ್ ಹತ್ತು ಘಟಕಗಳು ಬರ್ತವೆ. ಹತ್ತು ಘಟಕಗಳಲ್ಲಿ ಒಂದು ಘಟಕಕ್ಕೆ ಐದು ಪ್ರಶ್ನೆಗಳು ಇರ್ತವೆ ಅಂತ ಹೇಳಿದ್ದಾರೆ ಅವರು. ಹೌದಾ? ಸೊ ಇದು ಕಮ್ಯುನಿಕೇಷನ್ ಅನ್ನುವಂಥ ಘಟಕಕ್ಕೆ ಸಂಬಂಧಪಟ್ಟಿರುತ್ತೆ. ಆಂತರಿಕ ಸಂವಹನ ಅಂದರೆ ನಾಲ್ಕು ಆಯ್ಕೆಗಳನ್ನು ವಿವರಣೆ ಮಾಡ್ತಾರೆ ವಿತ್ ಎಕ್ಸಾಂಪಲ್ ನಿಮಗೆ. ಆಂತರಿಕ ಸಂವಹನ ಅಂದರೆ ಏನು? ಇದನ್ನು ಇಂಗ್ಲೀಷ್ನಲ್ಲಿ ಇಂಟರ್ನಲ್ ಕಮ್ಯುನಿಕೇಷನ್ ಅಂತ ಹೇಳ್ತಾರೆ. ಆಂತರಿಕ ಸಂವಹನ ಎಂದರೆ ಒಂದು ಸಂಸ್ಥೆ ಅಥವಾ ಒಂದು ಗುಂಪಿನೊಳಗೆ ಸದಸ್ಯರ ನಡುವೆ ನಡೆಯುವಂಥ ಸಂವಹನ. ಇದು ಉದ್ಯೋಗಿಗಳು ಅಥವಾ ತಂಡದ ಸದಸ್ಯರು ಪರಸ್ಪರ ಮಾಹಿತಿ ಮತ್ತು ಕಲ್ಪನೆಗಳನ್ನು ಹಂಚಿಕೊಳ್ಳಿಕ್ಕೆ ಬಳಸುವಂಥ ವಿಧಾನ ಆಗಿದೆ. ಉದಾಹರಣೆಗೆ ಕಚೇರಿಯ ಇಮೇಲ್ ಅಥವಾ ಮೆಮೊಗಳು, ಕಂಪನಿಯ ಆಂತರಿಕ ಸಮಸ್ಯೆಗಳು, ಒಬ್ಬ ಮೇಲ್ವಿಚಾರಕ ತನ್ನ ಸ ತಂಡದ ಸದಸ್ಯರಿಗೆ ನೀಡ್ತಕ್ಕಂಥ ಸೂಚನೆಗಳು, ಇವೆಲ್ಲ ಏನಾಗ್ತವೆ ಅಂದರೆ ಆಂತರಿಕ ಸಂವಹನ ಆಗ್ತವೆ. ಅಲ್ಲೇ ಒಳಗಡೆನೆ ಬಹಳ ದೊಡ್ಡದಾಗಿ ಏನು ನಡೆಯೋದಿಲ್ಲ, ಇವು ಸಿಂಪಲ್ ಆಗಿ ನಡೀತವೆ. ಇನ್ನು ಬಿ ಆಪ್ಷನ್ ಬಿ ಸಾರ್ವಜನಿಕ ಸಂವಹನ, ಇದು ಕೂಡ ಅಲ್ಲ. ಪಬ್ಲಿಕ್ ಕಮ್ಯುನಿಕೇಷನ್ ಅಂತ ಅವ್ರು ಹೇಳ್ತಾರೆ. ಟಿವಿ ಮೂಲಕ ನಡೆಯೋದೇನು ಸಾರ್ವಜನಿಕ ಸಂವಹನ ಅಲ್ಲ. ಸಾರ್ವಜನಿಕ ಸಂವಹನ ಅಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ದೊಡ್ಡ ಜನಸಮೂಹಕ್ಕೆ ನೇರವಾಗಿ ಮಾಹಿತಿ ನೀಡುವಂಥ ಪ್ರಕ್ರಿಯೆ. ಇದು ಭಾಷಣ ಅಥವಾ ಪ್ರಸ್ತುತಿಯ ರೂಪದಲ್ಲಿ ಇರಬಹುದು. ಆದರೆ ಇದು ಸಾಮಾನ್ಯವಾಗಿ ಸಮೂಹ ಮಾಧ್ಯಮಗಳಂತೆ ತಾಂತ್ರಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಇರೋದಿಲ್ಲ. ಉದಾಹರಣೆಗೆ ಒಬ್ಬ ರಾಜಕಾರಣಿ ಸಾರ್ವಜನಿಕ ಭಾಷೆಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಭಾಷಣ ಮಾಡೋದು, ಇದೇನಾಗುತ್ತೆ ಅಂದರೆ ಸಾರ್ವಜನಿಕ ಸಂವಹನ ಆಗುತ್ತೆ, ಸಾರ್ವಜನಿಕರ ಮುಂದೆ ನಿಂತ್ಕೊಂಡು ಮಾತಾಡುವಂಥದ್ದು. ಇನ್ನು ಒಂದು ಕಂಪನಿಯ ಸಿಇಒ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋದು, ಒಬ್ಬ ಶಿಕ್ಷಕ ವರ್ಗದಲ್ಲಿ ಪಾಠ ಮಾಡೋದು. ಹೌದಾ? ವರ್ಗದಲ್ಲಿ ಶಿಕ್ಷಕರು ಪಾಠ ಮಾಡ್ತಾರಲ್ಲ, ಅದೇನು ಅಂದರೆ ಸಾರ್ವಜನಿಕ ಸಂವಹನ ಅನಿಸ್ಕೊಳ್ಳುತ್ತೆ. ಇನ್ನು ಸಮೂಹ ಸಂವಹನ, ಮಾಸ್ ಕಮ್ಯುನಿಕೇಶನ್ ಅಂತ ಹೇಳ್ತಾರೆ. ಇದು ಸರಿಯಾಗಿರುವಂಥ ಉತ್ತರ ಇದಕ್ಕೆ. ಟಿವಿ ಮೂಲಕ ನಡೆಯುವಂಥದ್ದೇನು ಅಂದರೆ ಮಾಸ್ ಕಮ್ಯುನಿಕೇಶನ್. ಸಮೂಹ ಸಂವಹನ ಎಂದರೆ ವಿಶಾಲ ಅಥವಾ ವಿಭಿನ್ನ ಪ್ರೇಕ್ಷಕರಿಗೆ ಏಕಕಾಲದಲ್ಲಿ ಮಾಹಿತಿ ಮತ್ತು ಸಂದೇಶಗಳನ್ನ ರವಾನೆ ಮಾಡುವಂಥ ಪ್ರಕ್ರಿಯೆ. ಇದು ಮುಖ್ಯವಾಗಿ ಮಾಧ್ಯಮ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿಕೊಂಡು ಕಾರ್ಯನಿರ್ವಹಿಸುತ್ತೆ. ಟೆಲಿವಿಷನ್ ಇದಕ್ಕೆ ಅತ್ಯಂತ ಪ್ರಮುಖವಾಗಿರುವಂಥ ಉದಾಹರಣೆ. ನೋಡಿ, ನಮ್ಮ ಟೀಮ್ನವರು ಎಷ್ಟು ಎಫರ್ಟ್ ಅಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯನ್ನು ಅಥವಾ ಪ್ರತಿಯೊಂದು ಕ್ಲಾಸನ್ನು ಪ್ರಿಪೇರ್ ಮಾಡುವಾಗ ಯಾವುದೇ ರೀತಿ ಗೊಂದಲ ನಿಮಗೆ ಮಾಡಿಕೊಡೋದಿಲ್ಲ ಅವರು. ಎಷ್ಟು ಸುಲಭ ಅಂದರೆ ಸುಲಿದ ಬಾಳೆಹಣ್ಣು ಹೆಂಗಿರುತ್ತಲ್ಲ, ಸುಲಿಯೋದು ಬೇಡ ನೀವು, ಬಾಳೆಹಣ್ಣು ಹೆಂಗಿರುತ್ತೆ ಸುಲ್ಕೋಬೋದು ಅದನ್ನು ನಾವು. ನಾಲ್ಕು ಸರಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಈ ಕಡೆ ಮಾಡಿದ್ರೆ ಬಾಳೆಹಣ್ಣು ಸುಳಿದು ಬಿಡುತ್ತೆ. ಆದರೆ ನಮ್ಮ ಟೀಮ್ನವರು ಕಂಪ್ಲೀಟ್ ಸುಲಿದ ಬಾಳೆಹಣ್ಣನ್ನೇ ಕೊಟ್ಬಿಡ್ತಾರೆ. ನೋಡಿ, ಅವ್ರು ಹೇಳ್ತಾರೆ ಸಮೂಹ ಸಂವಹನ ಇದೆಯಲ್ಲ, ಇದು ಮಾಸ್ ಕಮ್ಯುನಿಕೇಷನ್, ಅತಿ ಹೆಚ್ಚು ಜನರಿಗೆ ಏಕಕಾಲದಲ್ಲಿ ಒಂದು ದೊಡ್ಡ ರೀತಿಯ ಸಂದೇಶಗಳನ್ನ ಸುಲಭವಾಗಿ ರವಾನೆ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಅರ್ಥ ಆಗ್ತಿದೆಯಾ? ಇನ್ನು ದೂರದರ್ಶನದಲ್ಲಿ ಸುದ್ದಿ ಪ್ರಸಾರ, ರೇಡಿಯೋದಲ್ಲಿ ಕಾರ್ಯಕ್ರಮಗಳು, ದಿನಪತ್ರಿಕೆ ಮತ್ತು ನಿಯತಕಾಲಿಕೆಗಳ ಪ್ರಕಟಣೆ, ಇವೆಲ್ಲ ಏನು ಅಂದರೆ ಸಮೂಹ ಸಂವಹನದಲ್ಲಿ ಬರ್ತವೆ. ದೂರದರ್ಶನ, ರೇಡಿಯೋ, ದಿನಪತ್ರಿಕೆ ಮತ್ತು ನಿಯತಕಾಲಿಕೆಗಳು. ಹೌದಾ?
ಎಸ್, ಇನ್ನು ಆಪ್ಷನ್ ಡಿ ಇದೆಯಲ್ಲ, ಆಪ್ಷನ್ ಡಿ ಸಮೂಹ ಮಾಧ್ಯಮ ಸಂವಹನ ಅಂತ, ಮಾಸ್ ಮೀಡಿಯಾ ಕಮ್ಯುನಿಕೇಶನ್ ಅಂತ ಅವ್ರು ಹೇಳ್ತಾರೆ. ಈ ಆಯ್ಕೆಯು ಸಮೂಹ ಸಂವಹನಕ್ಕೆ ಇರ್ತಕ್ಕಂಥ ಇನ್ನೊಂದು ಹೆಸರು. ಮಾಧ್ಯಮ ಅನ್ನುವಂಥದ್ದು ಮಾಹಿತಿಯನ್ನು ರವಾನಿಸಲಿಕ್ಕೆ ಬಳಸ್ತಕ್ಕಂಥ ತಾಂತ್ರಿಕ ಸಾಧನಗಳನ್ನ ಒಳಗೊಂಡಿದೆ. ಉದಾಹರಣೆಗೆ ಟಿವಿ, ರೇಡಿಯೋ, ಪತ್ರಿಕೆ. ಈ ಎರಡೂ ಪದಗಳು ಒಂದೇ ರೀತಿಯ ಅರ್ಥವನ್ನು ನೀಡುತ್ತವೆ. ಆದರೆ ಸಮೂಹ ಸಂವಹನ ಅನ್ನುವಂಥ ಪದ ನೋಡಿ, ಸಮೂಹ ಮಾಧ್ಯಮ ಸಂವಹನ ಅಂತ ಎಲ್ಲೂ ಬಳಸೋದಿಲ್ಲ, ಬರೀ ಸಮೂಹ ಸಂವಹನ ಅಂತ ಬಳಸೋದ್ರಿಂದಾಗಿ ಅಲ್ಲಿ ಆಪ್ಷನ್ ಸಿ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಅರ್ಥ ಆಯ್ತಾ? ಎಸ್. ಇನ್ನು ನಾವು ಈ ಪ್ರಶ್ನೆ ಮುಖ್ಯವಾಗಿ ಟಿವಿ ಮೇಲೆ ಕೇಂದ್ರೀಕರಣ ಆಗಿರೋದ್ರಿಂದಾಗಿ ನಾವು ಟಿವಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗುವ. ಟೆಲಿವಿಷನ್ ಸಂಶೋಧಕ ಮತ್ತು ಅದರ ಬಗ್ಗೆ ಇತಿಹಾಸ. ಟೆಲಿವಿಷನ್ನ ಸಂಶೋಧಕ ಯಾರು ನಿಮಗೆಲ್ಲ ಗೊತ್ತಿದೆ, ಜಾನ್ ಲೋಗಿ ಬೇರ್ಡ್ ಅಂತ. ಇವರು ಸ್ಕಾಟಿಷ್ ಎಂಜಿನಿಯರ್ ಮತ್ತು ಸಂಶೋಧಕ. ಟಿವಿಯನ್ನು ಸಂಶೋಧನೆ ಮಾಡಿರ್ತಕ್ಕಂಥದ್ದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಜಾನ್ ಲೋಗಿ ಬೇರ್ಡ್ ಅವರು ಲಂಡನ್ನಲ್ಲಿ ಮೊದಲ ಟೆಲಿವಿಷನ್ ಪ್ರದರ್ಶನವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಇದು ಚಲಿಸುವ ದೃಶ್ಯವನ್ನು ವಿದ್ಯುತ್ ಸಂಕೇತಗಳ ಮೂಲಕ ಪ್ರಸಾರ ಮಾಡುವಂಥ ತಂತ್ರಜ್ಞಾನ ಆಗಿತ್ತು. ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ. ಇನ್ನು ಜಗತ್ತಿನಲ್ಲಿ ಮೊದಲ ಟಿವಿ ಪ್ರಸಾರ ಆಗಿದ್ದು ಎಲ್ಲಿ ಅಂದರೆ ಮೊದಲ ಪ್ರಾಯೋಗಿಕ ಪ್ರಸಾರ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿ ಪ್ರಾಯೋಗಿಕವಾಗಿ ಟಿವಿ ಪ್ರಸಾರವನ್ನು ಆರಂಭ ಮಾಡುತ್ತೆ. ಇನ್ನು ಮೊದಲ ಸಾರ್ವಜನಿಕ ಸೇವಾ ಪ್ರಸಾರ ಎಲ್ಲಾಯಿತು ಟಿವಿದು ಅಂದರೆ British Broadcasting Corporation, B B C ಅಂತ ಏನೋ ಹೇಳ್ತೀವಲ್ಲ ಇವತ್ತು, B B C British Broadcasting Corporation ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಲಂಡನ್ನಿಂದ ನಿಯಮಿತ ಪ್ರಸಾರವನ್ನು ಆರಂಭ ಮಾಡಿತು. ಇದನ್ನು ಪ್ರಪಂಚದ ಮೊದಲ ಸಾರ್ವಜನಿಕ ಟಿವಿ ಸೇವೆ ಅಂತ ಪರಿಗಣಿಸಲಾಗಿದೆ. ಯಾವುದೇ ಒಂದು ಪುಸ್ತಕ ತಗೊಂಡ್ರಿ ಅಂದರೆ ನಿಮಗೆ ಮಾಹಿತಿ ಎಲ್ಲೂ ಸಿಗೋದಿಲ್ಲ. ಇನ್ನೂ ಇದೆ, ಇನ್ನೂ ಯುನೀಕ್ ಆಗಿರುವಂಥ ಇನ್ಫಾರ್ಮೇಷನ್ ಇದೆ. ಎಸ್, ರೀಸೆಂಟ್ ಪಿ ಜಿ ಆಗಿರೋರ್ಗೂ ಅವಕಾಶ ಇದೆ ಕಾವ್ಯ ಮೇಡಮ್. ಪಿ ಜಿ ಬರೆಯುವಂಥವ್ರಿಗೂ ಅವಕಾಶ ಇದೆ. ಎರಡು ವರ್ಷದಲ್ಲಿ ಕೆ ಸೆಟ್ ಕ್ಲಿಯರ್ ಆದಮೇಲೆ ಎರಡು ವರ್ಷದಲ್ಲಿ ನೀವು ಮಾಸ್ಟರ್ ಡಿಗ್ರಿ ಕ್ಲಿಯರ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಎಸ್. ಇನ್ನು ಭಾರತದಲ್ಲಿ ಟೆಲಿವಿಷನ್ ಪ್ರಸಾರದ ಬಗ್ಗೆ ನಾವು ನೋಡ್ತಾ ಹೋಗುವ. ಪ್ರಾಯೋಗಿಕ ಪ್ರಸಾರ ಭಾರತದಲ್ಲಿ ಯಾವಾಗಾಯಿತು? ಭಾರತದಲ್ಲಿ ಟಿವಿ ಪ್ರಸಾರವನ್ನು ಮೊದಲು ದೆಹಲಿಯಲ್ಲಿ ಸೆಪ್ಟೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಯುನೆಸ್ಕೋ ನೆರವಿನೊಂದಿಗೆ ಪ್ರಾಯೋಗಿಕವಾಗಿ ಆರಂಭ ಮಾಡಲಾಗುತ್ತೆ. ಇದು ಮೊದಲು ಶಿಕ್ಷಣ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಒತ್ತು ನೀಡ್ತಾ ಇತ್ತು. ಇನ್ನು ನಿಯಮಿತ ಸೇವೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ದೆಹಲಿಯಲ್ಲಿ ದಿನನಿತ್ಯದ ನಿಯಮಿತ ಟಿವಿ ಪ್ರಸಾರ ಸೇವೆ ಆರಂಭ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮುಂಬೈ ಮತ್ತು ಅಮೃತ್ಸರದಲ್ಲೂ ಕೂಡ ಸೇವೆಯನ್ನು ವಿಸ್ತಾರ ಮಾಡಲಾಯಿತು. ದೂರದರ್ಶನ ಸಂಸ್ಥೆಯ ಸ್ಥಾಪನೆ. ಈಗ ದೂರದರ್ಶನ ಅಂತ ಇದೆಯಲ್ಲ, ಹಳೆ ಕಾಲದಲ್ಲಿ ನಾವೇ ಚಂದನ ಅಂತ ಬರ್ತಾ ಇತ್ತು, ದೂರದರ್ಶನ ಚಂದನ. ಆ ಸಂಸ್ಥೆ ಸ್ಥಾಪನೆ ಆಗಿದೆ ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ರೇಡಿಯೋ ಮತ್ತು ಟೆಲಿವಿಷನ್ ವಿಭಾಗಗಳನ್ನ ಪ್ರತ್ಯೇಕ ಮಾಡಿ ದೂರದರ್ಶನ ಅನ್ನುವಂಥ ಒಂದು ಪ್ರತ್ಯೇಕ ಸಂಸ್ಥೆಯನ್ನು ಆರಂಭ ಮಾಡಲಾಯಿತು. ಇದಕ್ಕೂ ಮೊದಲು ಇದು ಆಲ್ ಇಂಡಿಯಾ ರೇಡಿಯೋದ ಭಾಗ ಆಗಿತ್ತು. ದೂರದರ್ಶನ ಅನ್ನುವಂಥದ್ದು ಆಲ್ ಇಂಡಿಯಾ ರೇಡಿಯೋದ ಭಾಗ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದೇನಾಯಿತು ಅಂದ್ರೆ ಪ್ರತ್ಯೇಕ ಆಯಿತು. ಇನ್ನು ಭಾರತದ ಸಮೂಹ ಮಾಧ್ಯಮಗಳ ನಿರ್ವಹಣಾ ಸಂಸ್ಥೆಯ ಬಗ್ಗೆ ನಾವು ನೋಡ್ತಾ ಹೋಗುವ. ಭಾರತದ ಸಮೂಹ ಮಾಧ್ಯಮಗಳ ನಿರ್ವಹಣಾ ಸಂಸ್ಥೆ ಪ್ರಸಾರ ಭಾರತಿ, ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಿ, ನಿಮಗೆಲ್ಲ ಗೊತ್ತಿದೆ ಇದು.
ಸರ್ ನಂದು ಒಂದು ಕೆ ಸೆಟ್ ಆಗಿದೆ, ಇವಾಗ ಇನ್ನೊಂದು ಕೆ ಸೆಟ್ ಬರಿಬೋದು. ಹೌದು, ಬರಿಬೋದು ಸರ್. ನೀವು ಎರಡು ಮಾಸ್ಟರ್ ಡಿಗ್ರಿ ಆಗಿದ್ದು ಅಂದರೆ ನಿಮಗೆ ನೀವು ಭಾರತದ ಅತಿದೊಡ್ಡ ಸಾರ್ವಜನಿಕ ಪ್ರಸಾರ ಸಂಸ್ಥೆ ಇದು ಪ್ರಸಾರ ಭಾರತಿ. ದೂರದರ್ಶನ ಟಿವಿ ಮತ್ತು ಆಲ್ ಇಂಡಿಯಾ ರೇಡಿಯೋ ಎರಡು ಪ್ರಸಾರ ಭಾರತಿ ಅಧೀನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತವೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ನವೆಂಬರ್ ಇಪ್ಪತ್ತ್ಮೂರರಂದು ಪ್ರಸಾರ ಭಾರತಿ ಕಾಯ್ದೆಯ ಮೂಲಕ ಇದು ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಅಸ್ತಿತ್ವಕ್ಕೆ ಬರುತ್ತೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ ಸಾರ್ವಜನಿಕ ಹಿತಾಸಕ್ತಿಯ ಪ್ರಸಾರ ಸೇವೆಗಳನ್ನು ನೀಡೋದು. ಇನ್ನು ಭಾರತದ ಸಂವಹನ ಕ್ಷೇತ್ರಕ್ಕೆ ಕೊಡುಗೆ ನೀಡಿರ್ತಕ್ಕಂಥ ಪ್ರಮುಖ ವ್ಯಕ್ತಿಗಳ ಬಗ್ಗೆ ನಾವು ನೋಡ್ತಾ ಹೋಗುವ. ಭಾರತೀಯ ಪತ್ರಿಕೋದ್ಯಮದ ಪಿತಾಮಹ, ಅಲ್ಲಿ ನ್ಯೂಸ್ ಪೇಪರ್ಗಳು ಬರ್ತಾವಲ್ಲ, ಯಾವುದು ಭಾರತದ ಮೊದಲ ಪತ್ರಿಕೆ ಬೆಂಗಾಲ್ ಗೆಜೆಟ್. ಈ ಬೆಂಗಾಲ್ ಗೆಜೆಟ್ ಅನ್ನು ಆರಂಭ ಮಾಡಿದವರು ಯಾರು ಅಂದ್ರೆ ಜೇಮ್ಸ್ ಆಗಸ್ಟಸ್ ಹಿಕ್ಕಿ ಅನ್ನುವಂಥವ್ರು. ಇವರು ದೇಶದಲ್ಲಿ ಸ್ವತಂತ್ರ ಪತ್ರಿಕಾ ಸಂಪ್ರದಾಯವನ್ನು